ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ವಾಯುತತ್ವ ಸ್ಪಿರಿಚುವಲ್ ಅಕಾಡೆಮಿಯ ಇಂದಿನ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಶ್ರೀರಾಮ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಶ್ರೀರಾಮ ಗಾಯತ್ರಿ ಮಂತ್ರ. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮಃ ಪ್ರಚೋದಯಾತ್. ಓಂ ನಮೋ ಭಗವತೆ ರಘುನಂದನಾಯ ರಾಕ್ಷೋಘ್ನ ವಿಷಧಾಯ ಮಧುರ ಪ್ರಸನ್ನವದನಾಯ ಅಮಿತ ತೇಜಸೆ ಬಲಾಯ ರಾಮಾಯ ವಿಷ್ಣವೇ ಸ್ವಾಹ. ಓಂ ರೀಂ ಕಾರ್ಯಸಿದ್ಧಿಂ ರೀಂ ಓಂ ಪಟ್. ಈ ಶ್ರೀರಾಮ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ 1000 ಸಲದಂತೆ 45 ದಿನಗಳ ಕಾಲ ಜಪವನ್ನು ಮಾಡಬೇಕು. ಬಿಲ್ವಪತ್ರೆ, ಬಿಲ್ವಫಲ, ಮಲ್ಲಿಗೆ ಹೂವು, ಜಾಜಿ ಹೂವು, ಎಳ್ಳು, ತುಪ್ಪ, ಕಮಲಪುಷ್ಪ, ಅರಳಿ ಕಡ್ಡಿ ಮತ್ತು ಮುತುಕದ ಕಡ್ಡಿಗಳಿಂದ ಶ್ರೀರಾಮ ಗಾಯತ್ರಿ ಮಂತ್ರವನ್ನು 1000 ಸಲ ಹೋಮವನ್ನು ಮಾಡಿ ಅನಂತರ ಒಂದು ಮಡಿಕೆಯ ಮೇಲೆ ಶ್ರೀರಾಮನ ಗಾಯತ್ರಿ ಮಂತ್ರವನ್ನು ಬರೆದು ಕಸ್ತೂರಿ, ಗೋರಾಂಜನಗಳಿಂದ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ತುಪ್ಪದ ದೀಪವನ್ನು ಇಟ್ಟು ಪೂರ್ಣಾಹುತಿಯನ್ನು ಮಾಡಬೇಕು. ಅದಾದ ಮೇಲೆ ಆ ಮಡಿಕೆಯನ್ನು ಒಂದು ಬಿಳಿ ರೇಷ್ಮೆಯ ಬಟ್ಟೆಯಲ್ಲಿ ಸುತ್ತಿ ಗಂಗಾ ನದಿ, ಗೋದಾವರಿ ಅಥವಾ ನರ್ಮದಾ ನದಿಯಲ್ಲಿ ಬಿಡಬೇಕು. ಅಲ್ಲಿಯೇ ಗೋದಾನ, ಅನ್ನದಾನ, ಉದಕುಂಭ. ಉದಕುಂಭ ಎಂದರೆ ಒಂದು ಕಳಶದಲ್ಲಿ ತುಂಬಿದ ನೀರನ್ನು ದಾನ ಮಾಡಿದರೆ ನಿಮ್ಮ ಅಭಿಷ್ಟವು ಸಿದ್ಧಿಯಾಗುತ್ತದೆ. ಇದರಲ್ಲಿ ಯಾವುದೇ ಅನುಮಾನವೂ ಬೇಡ. ಶ್ರೀರಾಮ ಗಾಯತ್ರಿ ಮಂತ್ರದ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳಿಂದ ಪೂಜೆಯನ್ನು ಮಾಡಿ ಆ ಯಂತ್ರದ ಸಾನ್ನಿಧ್ಯದಲ್ಲಿ ಜಪವನ್ನು ಮಾಡಬೇಕು. ಶ್ರೀರಾಮ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಧೈರ್ಯ, ಶಾಂತಿ, ಭಕ್ತಿಭಾವ ಮತ್ತು ಸಕಾರಾತ್ಮಕ ಶಕ್ತಿಯು ವೃದ್ಧಿಯಾಗುತ್ತದೆ ಹಾಗೂ ಮನಸ್ಸಿನಲ್ಲಿರುವ ಭಯವನ್ನು ನಿವಾರಿಸಿ ಸಂಕಟಗಳಿಂದ ರಕ್ಷಣೆಯನ್ನು ನೀಡುತ್ತದೆ. ಶ್ರೀರಾಮ ಗಾಯತ್ರಿ ಮಂತ್ರದ ಶಕ್ತಿಯುತ ಯಂತ್ರವನ್ನು ಪಡೆಯಲು ನಮ್ಮನ್ನು ಸಂಪರ್ಕಿಸಿ. ಇದು ಶ್ರೀರಾಮನ ದಿವ್ಯ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಭಕ್ತಿಭಾವದಿಂದ ಶ್ರೀರಾಮ ಗಾಯತ್ರಿ ಮಂತ್ರವನ್ನು ಜಪಿಸಿ ಈ ಯಂತ್ರದ ಮಹಿಮೆಯನ್ನು ಅನುಭವಿಸಿ. ಜೈ ಶ್ರೀರಾಮ್.